ನಮಸ್ಕಾರ ಎಲ್ಲ ನಮ್ಮ ಜವಾರಿ ಮಂದಿಗೆ. ಎಲ್ಲರೂ ಹೆಂಗದಿರಪ್ಪ? ನಾ ಅಂತೂ ಮಸ್ತ್ ಅದನ್ನು. ರಾಮೇಶ್ವರಂನ ಮತ್ತೊಂದು ವ್ಲಾಗ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಹುಲಿಗಳ. ಇವತ್ತೈತ್ಲ ನಾ ರಾಮೇಶ್ವರಂ ಇಂತ್ರ ಐತ್ಲ ಧನುಷ್ಕೋಡಿ ಹೊಂಟನ. ಇಲ್ಲಿ ಐತ್ಲ ಬಸ್ ಸ್ಟಾಪ್ ಅಕ್ಕಾವ ಅಂತ ಹೇಳ್ಯಾರ, ಇಲ್ಲಿ ಬಂದು ನಿಂತನ. ಈಗ ನೋಡ್ಬೇಕು, ಧನುಷ್ಕೋಡಿಗೆ ಐತ್ಲ ಬಸ್ ಈ ಕಾಡಿಂತ್ರ ಬರ್ತಾವ ಅಂತ ಹೇಳತ್ತಾರ. ಧನುಷ್ಕೋಡಿ ಹೋಗುವಂತ ಬಸ್.
ಧನುಷ್ಕೋಡಿಗೆ ಹೋಗ್ಬೇಕಾದ್ರೆ ಕೆಲವೊಂದು ಸಾರಿ ನಾವು ಹೋಗುತ್ತಿರುವಂಥ ಬಸ್ಸನ್ನು ತಮಿಳ್ನಾಡು ಪೊಲೀಸ್ನವರು ಚೆಕಿಂಗ್ ಮಾಡ್ತಾರೆ. ಯಾಕೆ ಚೆಕಿಂಗ್ ಮಾಡ್ತಾರಪ್ಪ ಅಂದ್ರೆ ಯಾರಾದರೂ ದಾರು ತೊಗೊಂಡು ಹೊಂಟಾರೇನಂತ ಚೆಕಿಂಗ್ ಮಾಡ್ತಾರೆ. ಚೆಕಿಂಗ್ ಮುಗಿದ ನಂತರ ನಮ್ಮ ಪ್ರಯಾಣ ಮುಂದುವರೆದಿದ್ದು ರಾಮಸೇತು ವ್ಯೂ ಪಾಯಿಂಟ್ನ ಕಡೆಗೆ. ಹುಲಿಗಳ, ನೀವಿವಾಗ ನೋಡ್ತಿರೋದೇ ಭಾರತದ ಕಟ್ಟ ಕಡೆಯ ಭೂಪ್ರದೇಶ ರಾಮಸೇತು ವ್ಯೂ ಪಾಯಿಂಟ್ಗೆ ಸ್ವಾಗತ ಸುಸ್ವಾಗತ.
ಇಲ್ಲೇನ್ ನೋಡಾಕತ್ತಿರ್ಲ ಹುಲಿಗಳ, ಈ ಒಂದು ಜಾಗದಲ್ಲಿ ಐತ್ಲ ಆ, ಎರಡು ಸಮುದ್ರಗಳೈತ್ಲ ಒಂದನ್ನೊಂದು ಐತ್ಲ ಕೂಡ್ಕೋತಾವ. ಒಂದು ಆ, ಈ ಕಡೆ ಏನ್ ನೋಡಾಕತ್ತಿರ್ಲ ಇದೈತ್ಲ ಬಂಗಾಳ ಕೊಲ್ಲಿ, ಆ, ಈ ಕಡೆ ಏನ್ ನೋಡಾಕತ್ತಿರ್ಲ ಇದು ಅರಬ್ಬಿ ಸಮುದ್ರ. ಈ ಎರಡು ಸಾಗರಗಳೈತ್ಲ ಈ ಒಂದು ಜಾಗದಲ್ಲಿ ಐತ್ಲ ಸಂಗಮವಾಗ್ತಾವ.
ಈ ಒಂದು ಜಾಗದೊಳಗ ಐತ್ಲ ಅಲ್ಲಿ ಮ್ಯಾಗ ಐತ್ಲ ನಾಲ್ಕು ಮುಖದ ಸಿಂಹ ನಮ್ಮ ಭಾರತದ ಲಾಂಛನವನ್ನ ಇಟ್ಟಾರ. ಇಲ್ಲಿಗೆ ಐತ್ಲ ಈ ಒಂದು ಜಾಗದೊಳಗ ಐತ್ಲ ಇಲ್ಲೇ ಒಂದು ಸರ್ಕಲ್ ಐತಿ. ಇಲ್ಲಿಗೆ ಭಾರತದ ಆ, ಧನುಷ್ಕೋಡಿ ಅಂತ ಬರುವಂತ ಆ ಕಡೆ ಅಂತ ರೋಡ್ ಐತ್ಲ ಇಲ್ಲಿಗೆ ಮುಕ್ತಾಯವಾಗ್ತೈತಿ. ಅಲ್ಲಿ ಮುಂದ್ಗಡೆ ಏನ್ ನೋಡಾಕ್ತಿರ್ಲ ಅಲ್ಲಿ ಒಂದು ಅವ್ರು ದುರ್ಬೀನ್ ಇಟ್ಕೊಂಡ್ ಕೂತಿರ್ತಾರ. ಅಲ್ಲಿಂದ ಐತ್ಲ ನಮ್ಗೆ ರಾಮ ಸೇತು ಮತ್ತು ಶ್ರೀಲಂಕಾದ ಒಂದು ಟವರ್ ಅಲ್ಲಿ ಅದ್ರೊಳಗೆ ಕಾಣ್ತೈತಿ. ಅವ್ರು ತೋರಿಸ್ತಾರ ಒಂದ್ ಇಪ್ಪತ್ತು ರೂಪಾಯಿ ಕೊಟ್ರ.
ನಡುಗಡ್ಡೆ ಏನ್ ನೋಡಾಕತ್ತಿರಲ್ಲ ಆ ಒಂದು ಜಾಗ ಐತ್ಲ ರಾಮ ಸೇತುವೆ ಸ್ಟಾರ್ಟಿಂಗ್ ಪಾಯಿಂಟ್ ಅದು. ಅದೇ ರೀತಿ ಐತ್ಲ ಮುಂದುವರೆದ ಐತ್ಲ ಶ್ರೀಲಂಕಾಕ್ಕೆ ಆ, ಹೋಗುವಂತ ರಾಮ ಸೇತು. ಆ, ಮೊದಲನೇ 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 ಬಾರಿಗೆ ಐತ್ಲ ಆಂಜನೇಯ ಐತ್ಲ ಈ ಒಂದು ಜಾಗದಿಂತ್ರ ಐತ್ಲ ಸಮುದ್ರವನ್ನು ಹಾರಿ ಐತ್ಲ ಶ್ರೀಲಂಕಾಕ್ಕೆ ಹೋದಂತಹ ಜಾಗ ಇದು.
ಇಲ್ಲೇನ್ ಬಂದಿದ್ದಿಲ್ಲ ರಾಮ ಸೇತು ಐತ್ಲ ಈಗ ನೋಡ್ಕೊಂಡು ನೋಡ್ಕೊಂಡು ಐತ್ಲ ನಾನು ಇಲ್ಲಿಂತ್ರ ಒಂದು ಐದು ಕಿಲೋಮೀಟರ್ ಆಗುತ್ತಾ ಆ ಕಡೆ ರಾಮೇಶ್ವರಂ ಕಡೆ. ಆ, ಧನುಷ್ಕೋಡಿಗೆ ಹೋಗ್ಬೇಕು. ಈಗ ಧನುಷ್ಕೋಡಿಗೆ ಹೋಗ್ಬೇಕಂದ್ರ ಐತ್ಲ ಈಗ ಬಸ್ ಇಂತ್ರನ ಹೋಗ್ಬೇಕನ ನೋಡ್ಬೇಕು ಯಾವ ಬಸ್ ಸಿಗ್ತಾವ ಈಗ. ಆ, ಇಲ್ಲೆಲ್ಲ ಆಟೋ ಸಿಗ್ತಾವ, ಆದ್ರ ಭಾಳ ಅಂದ್ರ ಭಾಳ ತುಟ್ಟಿ. ಆ, ಅನಾಹುತ ಅಂದ್ರ ಅನಾಹುತ ರೇಟ್ ಹೇಳ್ತಾರೆ ಇಲ್ಲಿ ಆಟೋಕ. ನೀವೇನಾದ್ರೂ ಒಂದ್ ಐದರಿಂದ ಆರು ಮಂದಿ ಇದ್ರೆ ಐತ್ಲ ಈ ಒಂದು ಜಾಗಕ್ಕೆ ಐತ್ಲ ಆಟೋ ಮಾಡ್ಕೊಂಡ್ ಬರೋದು ಬೆಸ್ಟ್ ಅನಸ್ತೈತಿ. ಯಾಕಂದ್ರ ಐತ್ಲ ನಿಮ್ಗ ಆ, ಎಷ್ಟು ರೊಕ್ಕ ಬಿದ್ರು ಐತ್ಲ ಶೇರಿಂಗ್ ಆಗುತ್ತ. ಆ, ಆದ್ರ ಒಬ್ಬರ ಅದು ಬಂದೇವ್ ಅಂದ್ರ ನಮ್ ತರ ಆಟೋ ಐತ್ಲ ಒಂದ್ ಸಾವಿರ ರೂಪಾಯಿ ಹೇಳಿದ್ರ ನನಗ. ನಾ ಇಲ್ಲಿ ಧನುಷ್ಕೋಡಿಗೆ ಬಂದೈತ್ಲ ಹೋಗ್ಬೇಕಂದ್ರ ಆ, ಆಯ್ತು ತಗೋಪ ನಾ ಬಸ್ಸಿಗೆ ಬರ್ತೀನಿ ಅಂತೇಳಿ ಬಸ್ಸಿಗೆ ಬಂದೆ ನಾನು. ನಾ ಒಂದ್ ತಾಸು ಒಳಗೆ ಐತ್ಲ ಒಂದ ಬಸ್ ಬರುತ್ತ. ಆ, ನಾ ಬಂದೈತ್ಲ ಬಳತನ ಹತ್ತು ಯಾವ್ದ್ ಬಸ್ ಬರ್ತಾವ ಕಾಕೋತ ನಿಂತಿದ್ನಿ. ಆ, ಇಲ್ಲೇ ಐತ್ಲ ಒಂದು ಬಸ್ ಬತ್ತ. ಈ ಬಸ್ಸಿಂತ್ರ ಐತ್ಲ ಹೋಗ್ಬೇಕ್ ನಾ ಈಗ ಧನುಷ್ಕೋಡಿಗೆ.
ಆ, ಇದು ಭಾರತದ ಕೊನೆಯ ಹಳ್ಳಿ ಇದು ಆ, ಧನುಷ್ಕೋಡಿ. ರಾಮೇಶ್ವರಂ ನಿಂತ್ರ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಐತಿ. ಇವಾಗ ನೋಡ್ಬೋದು ನೀವು. ಆ, ಇಲ್ಲಿ ಐತ್ಲ ಇದು ಪ್ರವಾಹ ಬಂದ ಈ ರೀತಿ ಆಗೈತಿ ಇದು ನೋಡ್ರಿ ಇಲ್ಲಿ. ಹತ್ತೊಂಬತ್ತು ನೂರ ಅರವತ್ನಾಲ್ಕರೊಳಗೆ ಐತ್ಲ ಪ್ರವಾಹ ಬಂದು ಈ ಒಂದು ಧನುಷ್ಕೋಡಿ ಹಳ್ಳಿ ಏನೈತ್ಲ ಸಂಪೂರ್ಣವಾಗಿ ಐತ್ಲ ನಾಶ ಮಾಡ್ತತಿ. ಆ, ಇವಾಗ ಏನು ನೋಡಾಕತ್ತಿರ್ಲ ಇದು ಆ, ಈಗಿರುವಂಥ ಧನುಷ್ಕೋಡಿ ಅಂತ ಸ ಧನುಷ್ಕೋಡಿಯ ಸ್ಥಿತಿ ಇದು. ಇಲ್ಲಿ ನೋಡ್ಬೋದು ನೀವು, ಹಳೆ ಎಲ್ಲ ಬಿಲ್ಡಿಂಗ್ಗಳೈತ್ಲ ಎಲ್ಲ ಮುರಿದು ಬಿದ್ದಂಗೆ ಹಂಗೆ ಅದಾವ. ಆ, ಈ ಕಡೆ ಐತ್ಲ ಮುಂದೆ ಸಮುದ್ರಕ್ಕೆ ಹೋಗುವಂಥ ದಾರಿ. ಇಲ್ಲಿ ಕೆಲವೊಂದಿಷ್ಟು ಅಂಗಡಿಗಳನ್ನು ಮಾತ್ರ ನೋಡಿದ್ರಿ ನೀವು. ಇಲ್ಲಿ ಐತ್ಲ ಯಾರೂ ಐತ್ಲ ಆ, ವಾಸ ಮಾಡೋದಿಲ್ಲ. ವಾಸಿಸಲು ಯೋಗ್ಯ ಇಲ್ಲ ಅಂತ ಹೇಳಿ ಐತ್ಲ ಸಮ ತಮಿಳ್ನಾಡು ಸರ್ಕಾರ ಈ ಒಂದು ಊರನ್ನ ಐತ್ಲ ಈ ಒಂದು ಜಾಗವನ್ನ ಐತ್ಲ ಘೋಷಣೆ ಮಾಡೈತಿ. ಅವಾಗಿನಿಂತ್ರ ಐತ್ಲ ಈ ಒಂದು ಹಳ್ಳಿ ಒಳಗೆ ಐತ್ಲ ಯಾರೂ ಐತ್ಲ ವಾಸ ಮಾಡೋದಿಲ್ಲ. ಆ, ಅವಾಗ ಐತ್ಲ ಎಷ್ಟೋ ಫೇಮಸ್ ಆಗಿರುವಂತಹ ಸಿಟಿಗಳಲ್ಲಿ ಐತ್ಲ ಧನುಷ್ಕೋಡಿನೂ ಒಂದಿತ್ತು. ಆ ಕಡೆ ಧನುಷ್ಕೋಡಿ ಅಂತ್ರನ ಐತ್ಲ ಒಂದ್ ಸ್ವಲ್ಪ ಐತ್ಲ ನಾ ಈ ಕಡೆ ಸಮುದ್ರದ ದಂಡೆ ಕಡೆ ಬಂದನ. ಇಲ್ಲಿ ನೋಡ್ಬೋದು ನೀವು. ಹ್ಮ್, ಇಲ್ಲೇ ಮುಂದೆ ರೈಟಿಗೆ ಐತ್ಲ ರೈಲ್ವೆ ಸ್ಟೇಷನ್ ಐತೈತ್ಲ, ಆ ಒಂದು ರೈಲ್ವೆ ಸ್ಟೇಷನ್ ಐತ್ಲ ನೋಡಾಕ್ ಹೋಗೋಣ ಈಗ.
ಈಗ ಬಸ್ ಬರ್ಬೇಕು ರಾಮ ಸೇತುದಿಂತ್ರ ಐತ್ಲ. ಈಗ ಬಸ್ ಆ ಕಡೆ ರಾಮೇಶ್ವರಂ ಹೋಗುವಂತ ಬಸ್ ಬರ್ತಾವ. ಅನ್ನಾವತ ಅಂದ್ರೆ ಅನ್ನಾವತ ಬಿಸಿಲೈತಿ ಧನುಷ್ಕೋಡಿ ಒಳಗ.
Two thousand years later.
ಒಂದ್ ಅರ್ಧ ತಾಸು ಮ್ಯಾಗ ಐತಿ ಇಲ್ಲಿ ಇದ್ದ ಬಸ್ ಬಂದೈತಿ. ಹೀಗೈತ್ಲ ಕೋದಂಡ ರಾಮಸ್ವಾಮಿ ದೇವಸ್ಥಾನ. ಆ, ಈ ಒಂದು ಜಾಗದೊಳಗ ಐತ್ಲ ಶ್ರೀರಾಮ ಐತ್ಲ ವಿಭೀಷಣ ರಾವಣನ ಸಣ್ಣ ತಮ್ಮ ಆದಂತಹ ವಿಭೀಷಣನಿಗೆ ಐತ್ಲ ಪಟ್ಟಾಭಿಷೇಕ ಮಾಡಿದಂತಹ ಜಾಗ ಇದು. ಈ ಒಂದು ಬ್ಲಾಗ್ ವಿಡಿಯೋ ಐತ್ಲ ನಿಮ್ಗೆ ಏನ್ರ ಇಷ್ಟ ಆಗಿತ್ತಂದ್ರ ಈ ಒಂದು ವಿಡಿಯೋನ ಐತ್ಲ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ಐತ್ಲ ಚಾನಲ್ನ ಐತ್ಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಐತ್ಲ ಚಾನಲ್ನ ಐತ್ಲ ಎಲ್ಲರೂ ಐತ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನೆಕ್ಸ್ಟ್ ಮತ್ತೊಂದು ವಿಡಿಯೋ ಒಳಗೆ ಐತ್ಲ ಸಿಗುನು. ಅಲ್ಲಿವರೆಗೂ ಬಾಯ್. ಜೈ ಹಿಂದ್ ಹುಲಿಗಳ.
வண்டியில போய் தான்.